ಮಹಾಜನರೇ ಎಚ್ಚರ ಎಚ್ಚರ, ಹುಷಾರಾಗಿರಿ. ನಂಬಿದ ಜನರಿಗೆ ಮೋಸ ಮಾಡಿದ ಭಾಗೀರಥಿ. ಇದು ಮಾನ್ವಿ ತಾಲೂಕಿನ ನೀರ್ಮಾನ್ವಿ ಜನರ ಕಥೆ ವ್ಯಥೆ ಇದು. ಕೋಟಿಗಟ್ಟಲೆ ಹಣ ನುಂಗಿ ಪರಾರಿಯಾದ ಕಿಲಾಡಿ ಭಾಗೀರಥಿ. ಮಾನ್ವಿ ಠಾಣೆಗೆ ದೂರು ನೀಡಿದ ನಾರಿಮಣಿಗಳು. ಮೋಸ ಮಾಡುವವರು ಇರೋ ತನಕ ಮೋಸಕ್ಕೆ ಒಳಗಾಗುವವರು ಇದ್ದೇ ಇರುತ್ತಾರೆ ಎನ್ನುವುದಕ್ಕೆ ಮಾನ್ವಿ ತಾಲೂಕಿನ ನೀರ್ಮಾನ್ವಿ ಗ್ರಾಮದ ಕಿಲಾಡಿ ಭಾಗೀರಥಿ ನಂಬಿದ ಜನರಿಗೆ ಕೋಟಿಗಟ್ಟಲೆ ಪಂಗನಾಮ ಹಾಕಿ ಪರಾರಿಯಾಗಿರುವುದು ಬೆಳಕಿಗೆ ಬಂದಿದೆ. ಭಾಗೀರಥಿ ನೀರ್ಮಾನ್ವಿ ಗ್ರಾಮದ ಮಹಿಳೆಯರಿಗೆ ಬಣ್ಣ ಬಣ್ಣದ ಮಾತಾಡಿ ಖಾಸಗಿ ಬ್ಯಾಂಕ್ಗಳಿಂದ ಗುಂಪು ಸಾಲ ಕೊಡಿಸುತ್ತಾರೆ. ಆದರೆ ಸಾಲ ಪಡೆದ ಹಣ ಭಾಗೀರಥಿ ಕೈಯಲ್ಲಿ ಮುಟ್ಟಿದ್ರಿಂದ ಕೋಟಿಗಟ್ಟಲೆ ಹಣವನ್ನ ಜಮಾಯಿಸಿಕೊಂಡು ಕುಟುಂಬ ಸಮೇತ ಭಾಗೀರಥಿ ಪರಾರಿಯಾಗಿದ್ದಾರೆ ಎಂದು ಮೋಸಕ್ಕೊಳಗಾದ ನೂರಾರು ಮಹಿಳೆಯರು ಮಾನ್ವಿ ಠಾಣೆಯಲ್ಲಿ ನ್ಯಾಯ ಬೇಕು ಎಂದು ಅಲೆಯುತ್ತಿದ್ದಾರೆ. ಮಾನ್ವಿ ತಾಲೂಕಿನ ನೀರ್ಮಾನ್ವಿ ಗ್ರಾಮ ಅಲ್ಲದೆ ಸುತ್ತಮುತ್ತಲಿನ ಹಳ್ಳಿಯ ಜನರಿಗೆ ಇದೇ ರೀತಿ ಮೋಸ ಮಾಡಿದ್ದಾರೆ ಎಂದು ನೊಂದ ಮಹಿಳೆಯರ ಆರೋಪವಾದ್ರೆ ಮಹಾಜನ್ರೆ ಹುಷಾರಾಗಿರಿ, ಯಾಕೆಂದ್ರೆ ಅಮಾಯಕರನ್ನ ನೋಡಿಯೇ ಮೋಸ ಮಾಡುವವರು ಇರುತ್ತಾರೆ ಎನ್ನುವುದಕ್ಕೆ ಇವರೇ ಸಾಕ್ಷಿ. M D Ghouse, N K S T V four news, Manvi.
ನಿಮ್ಮ ಹೆಸರೇನಮ್ಮ?
ಬಸಮ್ಮರಿ.
ಬಸವ. ನಿಮ್ದು ಯಾವ ಊರಮ್ಮ?
ನೀರ್ಮನೆ.
ನೀರ್ಮನೆ. ಏನಮ್ಮ ನಿಮ್ಮ ಸಮಸ್ಯೆ ಏನಿದೆ?
ನಾವು ಮತ್ತೇನ್ ಮಾಡೋದ್ರಿ ಸರ್, ಒಬ್ರು ನಂಬಿಕೊಂಡು ನಾವು ಗುಂಪು ಅಂತ ಲೋನ್ ಎಲ್ಲ ಎತ್ತಿ ಕೊಟ್ಟಿದ್ವಿ.
ಮಾನ್ವಿ ಪೊಲೀಸ್ ಸ್ಟೇಷನ್ಗೆ ಬಂದ್ರಿ? ಹ್ಞೂ
ಅವ್ರು ಎಂಟು ವರ್ಷದ ಹಿಂಗ್ ಮಾಡ್ಕೊಂತಿದ್ರು, ಕಟ್ತಾರಂತ ಅಂಬಾಸಿಗೆ ನಾವ್ ಎತ್ತಿ ಕೊಟ್ಟಿವಿ.
ಹ್ಞೂ
ಇವಾಗ ಸಡನ್ ಆಗಿ ಅವ್ರು ಬಿಟ್ಟು ಹೋಗ್ಯಾರ. ಪ್ರತಿಯೊಬ್ಬರು ಸರ್ ಅವ್ರು ನಮ್ಮ ಮನೆಗೆ ಬರಕತ್ತಾರ.
ಹ್ಞೂ
ಅವ್ರಿಗೆ ಏನ್ ಹೇಳ್ಬೇಕೋ ಗೊತ್ತಾಗ್ತಿಲ್ಲ. ನಾವು ಬಾಗಿಲು ಹಾಕೊಂಡು ಹೋದಂಗೆಲ್ಲ ಪ್ರತಿಯೊಬ್ಬರು ಬಂದ್ ಮನೇಲಿ ಕುಂದಿರ್ತಾರೆ. ಯಾರಿಗೆ ಏನ್ ಹೇಳ್ಬೇಕೋ ಗೊತ್ತಾಗ್ತಿಲ್ಲ. ಅದಕ್ಕೆ ನಾವು ತಾಳಾರ್ದ ನಾವು ಸ್ಟೇಷನ್ಗೆ ಬಂದಿವ್ರಿ.
ಯಾರಮ್ಮ ಅವರು?
ಅವರು ಎಲ್ಲ ಬ್ಯಾಂಕ್ನವ್ರಿ, ಒಂದ್ ಹತ್ತೆರಡು ಬ್ಯಾಂಕ್ ಇದಾವ್ರಿ.
ಹ್ಞೂ ನಿಮಗೆ ಮೋಸ ಮಾಡಿದವ್ರು ಯಾರು?
ಹ್ಮ್, ಭಾಗೀರಥಮ್ಮ.
ಅವ್ರು ಏನಿದ್ದಾರೆ?
ಅವ್ರು ಎಲ್ಲಿದಾರೋ ಗೊತ್ತಿಲ್ಲ. ಅವ್ರು ಸಡನ್ ಆಗಿ ಹೋಗಿ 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 ಹೋಗ್ಬಿಟ್ರು ಊರ್ ಬಿಟ್ಟು.
ಯಾವ ಊರು ಅವ್ರದ್ದು?
ಅವ್ರು ಇದೇ ನೀರ್ ಮನ್ವೆ.
ಅಲ್ಲಿ ನಿರ್ಮಾಣಿವೆ.
ಹ್ಮ್
ಈಗ ನೀವು ಎಷ್ಟು ಕೊಟ್ಟಿದ್ದೀರ ಅವ್ರಿಗೆ?
ಜಗ್ಗಿ ಕೊಟ್ಟು ಒಬ್ಬೊಬ್ರು ಐದ್ ಲಕ್ಷ, ಮೂರ್ ಲಕ್ಷ, ಎರಡ್ ಲಕ್ಷ ಹೆಂಗ್ ಬೇಕಂಗೆ ಹತ್ತೆರಡು ಬ್ಯಾಂಕ್, ಒಂದ್ ಬ್ಯಾಂಕ್ ಅಲ್ಲ, ಎರಡ್ ಬ್ಯಾಂಕ್ ಅಲ್ಲ, ಅವ್ ಯಾವ್ದಂತ ಕಟ್ಟಬೇಕು.
ಅಲ್ಲ, ಯಾವ ರೀತಿ ನಿಮಗೆ ಮೋಸ ಆಗಿರೋದು?
ಯಾವ ರೀತಿ ಅಂದ್ರೆ ಎಂಟು ವರ್ಷದಿಂದ ಕಟ್ಕೊಂತಿದ್ಲು, ಕೊಟ್ಕಂತಿದ್ಲು, ಒಂದ್ ಸಾವಿರ ಎರಡ್ ಸಾವಿರ ಕೊಟ್ಕಂತಿದ್ಲು.
ಹ್ಞೂ
ಅದೇ ಬೆದರಿಕೆ ಆಗ್ತಿದ್ಲು, ಎತ್ತಿ ಕೊಟ್ಟಿಲ್ಲ ಅಂದ್ರೆ ಸಂಘ ಕಟ್ಟಲ್ಲ ನೋಡು, ನಾನು ನಿಮ್ ಮನೆಗ್ ಬಂದು ಕಳಿಸ್ತೀನಿ ನೋಡು ಸಾರುಗಳು ಅಂತ ಹೇಳ್ತಿದ್ರು.
ಹ್ಞೂ ಮತ್ತೆ ಹ್ಞೂ
ಹಂಗಾಗಿ ನಾವು ಕೊಟ್ಟಿವಿ. ಕೊಟ್ಟ ಮೇಲೆ ಅವ್ರು ಇನ್ನೇ ಹಿಂಗೆ ನಿಂಗೆ ಕಟ್ಕೊಂಡು ಹೋಗ್ತಾಳ, ಎಲ್ಲ ಫೈಲ್ ಅಕ್ಕಿನ ಮನೆಗೆ ಇದಾವ, ಆಕಿನೇ ಕಟ್ಕೊಂಡು ಹೋಗ್ತಿದ್ಲು. ತಿಂಗಳ ತಿಂಗಳ ಪ್ರತಿ ತಿಂಗಳ ಆಕಿನೇ ಕಟ್ತಿದ್ಲು.
ಹಾಂ, ಈಗ ಮುಂದೆ ಹೆಂಗ ನಿಮ್ಮ ದಿಕ್ಕು ಯಾರಿಗೆ?
ಮುಂದೆ ಯಾರು ಗೊತ್ತಿಲ್ಲ, ನಮ್ ದೇವ್ರ ಹೇಳ್ಬೇಕು, ನೀವೆಲ್ಲ ನಮ್ ಕಾಪಾಡ್ಬೇಕು.
ಅಲ್ಲ ಮೇಡಮ್, ಈಗ ಸ್ಟೇಷನಿಗೆ ಬಂದ್ರಿ, ಅಲ್ಲಿ ಏನಂದ್ರು?
ಅಲ್ಲಿ ಏನಂತಾರ, ಅವರೆಲ್ಲ ಪ್ರೂಫ್ ತಗೊಂಬರ್ರಿ ಅಂತ ಹೇಳ್ತಾರೆ, ಆಕಿನ ತಗೊಂಬರ್ರಿ ಅಂತ ಹೇಳ್ತಾರ, ಬ್ಯಾಂಕ್ನವ್ರ ನಂಬರ್ ತಗೊಂಬರ್ರಿ ಅಂತ ಹೇಳ್ತಾರ.
ಹ್ಞೂ
ಅವ್ರೆಲ್ಲರೂ ಎಲ್ಲಿ ತಗೋಬೇಕು ಸರ್? ಇವಾಗ ಪ್ರತಿಯೊಬ್ಬರು ನಮ್ಮನ್ನೇ ಕೇಳ್ತಾರೆ. ನಾವ್ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ ನಮಗ.
ಈಗ ಸುಮಾರು ಎಷ್ಟು ಕೋಟಿ ಲೂಟಿ ಮಾಡಿದಾರಮ್ಮ ಅವರು?
ಎಷ್ಟೋ ಒಂದ್ ಕೋಟಿ ಆಗದ, ಎರಡು ಕೋಟಿ ಆಗದ, ಇಲ್ಲಿ ಮಾತ್ರ ಅಲ್ಲ, ಬೇವರಲ್ಲಿ ಗುಣ ಕಳ್ಸಿದ್.
ಸರಿನಮ್ಮ?
ಫಕೀರಮ್ಮ ಸರ್.
ವಿಕ್ರಮ್, ಯಾವ ಊರಮ್ಮ ನಿಮ್ಮದು?
ನೀರು ಮನೆ ಸರ್.
ನಿರ್ಮ. ಏನು ಸಮಸ್ಯೆ ಆಗಿದಮ್ಮ?
ಏನು ಸರ್, ಲೋನ್ ಬ್ಯಾಂಕ್ ಎತ್ತಿ ಕೊಡಕತ್ತಿದ್ವಿ ಮೂರು ನಾಲ್ಕು ವರ್ಷಲಿದ್ದ.
ಹ್ಞೂ ಹ್ಞೂ
ಆಕೆ ಕಟ್ಟಿಗೆ ಅಂತ ಕಟ್ಟಿಗೆ ಅಂತ ಹೋಗ್ತಿದ್ಲು.
ಹ್ಞೂ ಹ್ಞೂ ಯಾರು?
ಆಕೆ ನಂಬಿಕೆ ನಮಗಿತ್ತು, ನಮ್ಮ ನಂಬಿಕೆಗೆ ಆಕೆ ಇತ್ತು.
ಭಾಗೀರಥಿ ಸಾರ್ ಅವ್ರನ್ನ ಅವರು ಲಿಂಕ್ ಮಾಡಿ ನಮ್ಗೆ ಕಳಿಸಿದ್ರು.
ಹ್ಞೂ ಹ್ಞೂ
ನಾವು ಸಾರ್ ಅವ್ರನ್ನ ಕಳಿಸಿ ನೋಡಿ ಕುಂತು ಎತ್ತಿ ಕೊಡ್ರಿ ಎತ್ತಿ ಕೊಡ್ರಿ ಅಂತ ಅವ್ರು ಅಂತಿದ್ರು.
ಹ್ಞೂ
ಅವ್ರ ನಂಬಿಕೆ ಮೇಲೆ ನಾವು ಎತ್ತಿ ಕೊಡ್ತಿದ್ವಿ. ಕಟ್ಟಿಗೆ ಅಂತ ಕಟ್ಟಿಗೆ ಅಂತ ಹೋದ್ಲಾಕಿ ಹೋಗಿಂದ ಈಗ ಸಡನ್ನಾಗಿ ಕೈ ಕೊಟ್ಟು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗ್ಬಿಟ್ಟಾರ ಅವ್ರು ಮೂವರು.
ಹ್ಞೂ ಯಾವ ಊರು ಅವ್ರದ್ದು ಭಾಗೀರಥಿದು?
ನೀರ್ಮನೆ ಸರ್.
ನೀರ್ಮನೆ.
ಹಾಂ, ನೀರ್ಮನೆ.
ಹ್ಞೂ
ಆ ಮಗ ಗಾಂಧಿ, ಆಮೇಲೆ ಭವಿ, ಆಮೇಲೆ ಭಾಗೀರಥಿ,
ಹ್ಞೂ
ಆಮೇಲೆ ದೊಡ್ಡ ಕವಿತಾ,
ದೊಡ್ಡ ಅಕ್ಕ ಕವಿತಾ
ಕವಿತಾ.
ಹ್ಞೂ
ಸೊಸೆ
ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗ್ಬಿಟ್ರು ಸರ್.
ಹ್ಞೂ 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 ಹ್ಞೂ
ಈಗ ನಿನ್ನೆ ಒಂದನೇ ತಾರೀಕಿಂದ ಚಾಲು ಆಗ್ಯಾವ. ಅವ್ರು ಬಂದು ಬಂದು ಮನೆ ಮುಂದೆ ಕುಂದಿರ್ತಾರ ಸಾರ್ ಅವರು, ಬ್ಯಾಂಕ್ನವರು.
ಯಾರು? ಹ್ಞೂ ಹ್ಞೂ
ಹತ್ತು ಗಂಟೆ ತನಕ ಮನೇಲೇ ಇದ್ದಾರ.
ಹ್ಞೂ
ನಮ್ಮ ಮನ್ಯಾಗ ಗಂಡ್ರು ಮಕ್ಕಳು ಬೈತಾರ, ಒಡೆದು ಮಾಡಿ ಚಾಲು ಮಾಡಕತ್ತಾರ.
ಹ್ಞೂ ಹ್ಞೂ ಯಾವ ರೀತಿ ಮೋಸ ಮಾಡ್ಯಾರಮ್ಮ?
ಇಲ್ಲಾಂದ್ರೆ ಯಾವ ರೀತಿ ಸರ್ ಮೋಸ ಮಾಡಕ್ಕೆ ಏನು ಕಟ್ಟೋದು ಆಗಲ್ಲ ಅಂತ ಹೋಗ್ಯಾರು, ಕಟ್ತು ಅಂತ ಹೋಗ್ಯಾರ.
ಹ್ಞೂ
ನಮ್ಗೆ ಯಾರಿಗೂ ಒಂದು ಕಾಲ್ ಫೋನ್ ಮಾಡಿಲ್ಲ, ನಮ್ಗೆ
ಅದನ್ನು ಹೇಳೇ ಇಲ್ಲ.
ಹ್ಞೂ ಹ್ಞೂ
ಯಾರಿಗೆ ಹೇಳಿಲ್ಲ. ಅವ್ರ ಮನೆಯವ್ರೇ ಮೆತ್ತಿ
ಅವ್ರು ಒಮ್ಮೆ
ಎಷ್ಟು ಜನರು ಇದಾರೆ? ಎಷ್ಟು ಜನರಿಗೆ ಮೋಸ ಮಾಡ್ಯಾಳ?
ಎಷ್ಟು ಜನರಿಗೆ ಸರ್ ಇವಾಗ ಫಸ್ಟ್ ಫಸ್ಟ್ ಮಾಡ್ಯಾಳ, ಎಷ್ಟು ಜನಕ್ಕೆ ಮೋಸ ಮಾಡಿಲ್ಲ ಅಂತ ನಾವು ಅನ್ನಲ್ಲ.
ಸಂಭವ ಇನ್ನೂರು ಜನ
ಹ್ಞೂ
ಹಾಂ, ಇದೇ ಜನ ಇದೇ
ಜಗ್ಗಿ ಮನೆಗೆ
ಅಲ್ಲಮ್ಮ, ಎಷ್ಟು ಜನರಿಗೆ ಎಷ್ಟು ಕೋಟಿ ಆಗಿದೆ, ಎಷ್ಟು
ಫಸ್ಟ್ ಮಾಡ್ಯಾಳ ಸರ್.
ಇನ್ನೂರು ಜನ
ಲಕ್ಷ ಆಗಿದೆ?
ಆಗಿರ್ಬೋದು ಸರ್, ಮತ್ತೆ ಕೋಟಿ ಕೋಟಿ ಲೆಕ್ಕ ಆಗಿರ್ತದೆ ಸರ್.
ಆಗಿರ್ಬೋದು, ಒಂದು ಕೋಟಿ ರೂಪಾಯಿ ಆಗಿರ್ಬೋದು.
ಈಗ ಮಾನವ ಸ್ಟೇಷನಿಗೆ ಬಂದಿರಾ?
ಹಾಂ,
ಹಾಂ,
ಹಾಂ, ಏನಂದ್ರಲ್ಲಿ?
ಮಾನಿಟೇಷನ್ ಬಂದೀವಿ ಸರ್. ಸಾರ್ ಏನಂತಾರೆ ಸಾರು, ಎಲ್ಲ ಗ್ರೂಪ್ ತಗೊಂಬ್ರಿ, ಬ್ಯಾಂಕಿನವು
ಅದಕ್ಕಿಂದ ಎಲ್ಲ ಗುರುಪುರ ಬಂದಾರಿ.
ಹ್ಞೂ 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 ಹೆಸರೇನಮ್ಮ?
ಮ್ಯಾನೇಜರ್ವು ತಂದು ಸೈನ್ ಮಾಡಿರಿ ಎಲ್ಲ.
ಹೆಂಕಮ್ಮ ರೀ, ನೀರು ಮನೆ.
ಅಂಕಮ್ಮ, ಯಾವ ಊರಮ್ಮ ನಿಮ್ಮದು? ನಿರ್ಮನೆ. ಏನಮ್ಮ, ಏನು ಸಮಸ್ಯೆ ಆಗಿದೆ?
ಏನು ಸಮಸ್ಯೆ ಇಲ್ಲ ರೀ. ಆಕೆ ಈಗ ಭಾಗೀರಥಮ್ಮ ಭಾಳ ದಿವ್ಸಲಿದ್ದ ನಮ್ಗೆ ಅಜ್ಜಿ ಹಂಗಾಯ್ತು ಹಿಂಗಾಯ್ತು ನಮ್ಗೆ ಎತ್ತಿ ಕೊಡಿರಿ,
ಹ್ಞೂ
ಜಿಗಿತ ಮಾತಾಡಕ್ಕೆ
ನಾವು ಸಾರ್ಗಳು ಕಳ್ಸು ಆಕಿನೇ ಸಾರ್ಗಳನ್ನೇ ಮನೆಗೆ ಕಳಿಸ್ತಿದ್ರು ಸರ್.
ಏನವರು? ಏನು ಸರ್? ಯಾವ ಸರ್ ಅವರು?
ಇವರು ಬ್ಯಾಂಕ್ನವ್ರು ರೀ.
ಹ್ಞೂ ಹ್ಞೂ
ಬ್ಯಾಂಕ್ನವ್ರು ಮನೆಗೆ ಬರ್ತಿದ್ರು. ಮನೆಗೆ ಬಂದು ಅಜ್ಜಿ ನೀವು ಭಾಗೀರಥಮ್ಮನವ್ರು ಹೇಳ್ಯಾರ ಗುಂಪು ಮಾಡಿರಿ ಅಂತ ಹೇಳ್ತಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಹೇಳಿದ್ರೆ ಆಯ್ತು ಬಿಡು ಅಂದು ಇವಾಗ ಎಂಟು ಹತ್ತು ವರ್ಷಲಿದ್ದ ಒಬ್ರನ್ನ ಮನೆಗೆ ಕಳಿಸ್ಲಾರ್ದಂಗೆ ಎಲ್ಲ ಕಟ್ಕೊಂಡು ಹೋಗ್ತಿದ್ಲು ಸರ್ ಆಕಿ.
ಹ್ಞೂ
ಏನು ನಮ್ಗೇನು ತೊಂದ್ರೆ ಕೊಟ್ಟಿಲ್ಲ.
ಹ್ಞೂ
ನಮ್ಗೂ ಈಗ ಏನಾನ ಬೇಕಾದರೆ ಐದು ಸಾವಿರ ಹತ್ತು ಸಾವಿರ ಕೊಡ್ತಿದ್ಲು ಸರ್.
ಹ್ಞೂ
ಕೊಡ್ತಿದ್ಲು, ಮತ್ತು ನಾವು ವಾಪಸ್ ಕೊಡ್ತಿದ್ವಿ.
ಹ್ಞೂ
ಮತ್ತು ಮನೆಗೆ ಫೋನ್ ಮಾಡಿ ಏ ಅಜ್ಜಿ ಗುಂಪು ಮಾಡಿರಿ ನೀವು, ನಾ ಏನಾನ ನಿನಗೆ ಮುಣಿಸಿನೇನು ಹಂಗೇನು ಹಿಂಗೇನು ಅಂತಂದು ಎಲ್ಲ ಹೇಳ್ತಿದ್ರು ಮಗಳು ಆಕಿ ಭವ್ಯ.
ಹ್ಞೂ ಈಗ ಎಲ್ಲಿ ಹೋಗಿದಾರೆ ಅವರೆಲ್ಲ?
ಅವರು ಎಲ್ಲಿಗೆ ನಮ್ಗೆ ಮೋಸ ಮಾಡಿ ಹೋಗ್ಬಿಟ್ಟಾರ್ರಿ. ಯಾರಿಗೆ ಹೇಳಿಲ್ಲ ಕೇಳಿಲ್ಲ ಪತ್ತಿಲ್ರಂಗೆ ಯಾವ ಊರಿಗೆ ಹೋಗ್ಯಾರಂತ ನಮ್ಗೆ ಗೊತ್ತಿಲ್ಲ ರೀ.
ಯಾವ ಊರಿಗೆ ಹೋಗಿದಾರೆ ಅಂತ ಗೊತ್ತಾ? ಹ್ಞೂ
ಫೋನ್ ಸ್ವಿಚ್ ಆಫ್ ಇಟ್ಕೊಂಡು ಹೋಗ್ಬಿಟ್ಟಾರ ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಭಾಳ ಪರೇಶಾನಿ ಆಗ್ಬಿಟ್ಟದ, ನಮ್ಮದು ಭಾಳ ಇದಾಗ್ಬಿಟ್ಟದ. ನಮ್ಮ ಮಕ್ಕಳು ಮನ್ಯಾಗ ಕರ್ಕವಲ್ರು ಏನು ರೀ, ನಮ್ದು ಭಾಳ ತೊಂದ್ರೆಯಾಗ ಬಿದ್ದುಬಿಟ್ಟಿವಿ ನಾವು.
ಹ್ಞೂ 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 ನಿಮ್ಮ ಹೆಸರೇನಮ್ಮ?
ಶಾಂತಮ್ಮ ಸರ್, ನೀರ್ಮನೆ ಸರ್.
ಶಾಂತಮ್ಮ. ಯಾವ ಊರಮ್ಮ ನಿಮ್ಮದು? ನಿರ್ಮನೆ. ಏನಮ್ಮ ಸಮಸ್ಯೆ ಆಗಿದೆ?
ಏನು ಸಮಸ್ಯೆ ಸರು, ನಾವು ಭಾಗ್ಯರಥಮ್ಮನವ್ರಿಗೆ ದುಡ್ಡು ಎತ್ಕೊಟ್ಟಿದ್ವಿ.
ಹ್ಞೂ
ಮತ್ತು ಭವ್ಯನವ್ರ ಮಗಳು ಇದ್ಲು.
ಹ್ಞೂ
ಅವರು ಇಬ್ಬರು ಸೇರಿ ನಮಗೆ ದುಡ್ಡು ಎತ್ತಿ ಕೊಟ್ಟರು. ನಾವು ಕಟ್ಕ್ಯಂತ ಹೋಗ್ತೀವಿ. ಈಗ ನಾನು ಮಾಡೋಕೆ ಎರಡು ವರ್ಷ ಆಯಿತು.
ಹ್ಞೂ
ಕೆಲವು ಜನ ಫಸ್ಟೇನೆ ನನ್ಕಿನ್ನ ಫಸ್ಟೇನೆ ಮಾಡಿದ್ದಾರೆ ಅವರು.
ಹ್ಞೂ
ಅವ್ರು ನೋಡಿ ನಾನು ನಡಿ ಕಟ್ತಾಳ ಆಕಿ, ನಮಗೆ ಸಂಬಂಧ ಇದ್ದಾಕಿ, ನಮ್ಮ ಮನ್ಯಾಗಳಾಕಿದ್ದಂಗೆ ಅಂತ ನಾನು ಅವ್ರದ್ದು ಅವ್ರನ್ನ ನೋಡಿ ನಾನು ಎತ್ತಿದೆ.
ಹ್ಞೂ ಹ್ಞೂ
ಎತ್ತಿ ಕೇಸಿ ಕೊಟ್ಟೆ ಅವ್ರಿಗೆ. ನಾ ಆಕಿನೇ ಕಟ್ಕ್ಯಂಡು ಹೋಗ್ತೀನಮ್ಮ, ನಾನು ಸಾರ್ಗುಳ್ನ ಕಳಿಸ್ತೀನಿ, ನಾನು ನಂಬರ್ ಕೊಡ್ತೀನಂತ ನಂಬರು ಆಕಿನೇ ಕೊಟ್ಟಳು. ನನ್ನ ಹತ್ರಕ್ಕೂ ಫೋನ್ ಇದ್ದಿಲ್ಲ.
ಹ್ಞೂ ಹ್ಞೂ
ನಾನು ನಮ್ಮ ಯಜಮಾನ್ ನಂಬರ್ ಕೊಟ್ಟರೆ ಅವ್ರು ಅದಕ್ಕೆ ವಾಟ್ಸಪ್ ಹಾಕೋದು, ಅವ್ರು ಅದಕ್ಕೆ ಮೆಸೇಜ್ ಕಳಿಸಿ ಆ ನಂಬರು ತಗಮ್ಮ ಮಾತಾಡ ಅಂದಾಗ ನಾನು ತಗೊಂಡು ಸಾರ್ಗಳಿಗೆ ಫೋನ್ ಹಚ್ಚಿ, ಸಾರ್ ಬರ್ರಿ ಸಾರು ನಾವು ಗುಂಪು ಮಾಡ್ತೀವಿ ಅಂತ ಅಂದಾಗ ಅವರು ಸಾರ್ಗಳು ಬಂದರು.
ಹ್ಞೂ
ಯಾರು ಕೊ ಎದಕ್ಕಮ್ಮ ಅವರು ಏನು ಪರೀಕ್ಷೆ ಅಂತ ಕೇಳಿದರೆ, ನಮ್ಗೆ ಅತ್ತಿಗೆ ಆತಾಳ, ನಮ್ಗೆ ಪರಿಚಯ ಇದ್ದಾಳ ನಮ್ಮ ಆ ಸಾರ್ಗಳು ಕೇಳಿದರು ಅವ್ರಿಗೆ, ಭಾಗ್ಯರತ್ನವ್ರಿಗೆ ಹೆಂಗ ನೀವು ಪರೀಕ್ಷೆ ಅಂದ್ರೆ ನಮಗೆ ಅಣ್ಣ ಹೆಂಡ್ತಿ ಆಕಿ ಏನು ಬೇರೆ ಆಕೆಲ್ಲ ಸರ್ ಅಂದ್ವಿ.
ಯಾರು ಹೇಳಿದ್ರು ಹ್ಞೂ
ಆದ್ರೆ ಆಕಿನೇ ಫಸ್ಟು ಆ ಸಾರ್ಗಳನ್ನ ಕರ್ಸೋದು. ನಮಗೆ ಏನೂ ಗೊತ್ತಿಲ್ಲ, ಸಾರ್ಗಳು ಗೊತ್ತಿಲ್ಲ, ಬ್ಯಾಂಕು ಗೊತ್ತಿಲ್ಲ, ಇಂಥ ಬ್ಯಾಂಕು ಅಂತ ತಾನೇ ಹೇಳಿಕೊಡಾಕಿ ಮುತ್ತೂಟ್ ಬ್ಯಾಂಕು ಮತ್ತು.
ಹ್ಞೂ.